ಸ್ವಾಗತ. ವಿಶೇಷ ಅಂತ ಹೇಳಿದರೆ ಇವತ್ತು ಗಂಟಿನ ಬಗ್ಗಾಗಿ ತಿಳ್ಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಗಂಟಿನಲ್ಲಿ ಸ್ತ್ರೀ ಗಂಟು, ಪುರುಷ ಗಂಟು, ಅನಂತರದಲ್ಲಿ ಪವಿತ್ರ ಗಂಟು, ಬ್ರಹ್ಮಗಂಟು. ಯಾರಿಂದಲೂ ಬಿಚ್ಚಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಗಂಟು ಅಂತ ಹೇಳಿದರೆ ಬ್ರಹ್ಮಗಂಟು ಅಂತ ಹೇಳೋದಾಗಿ ಇರ್ತಕ್ಕಂಥದ್ದು. ಇವತ್ತು ಪವಿತ್ರ ಹೇಳ್ತಕ್ಕಂಥದ್ದನ್ನು ನಾವು ಕರೆಯುವಂತಹದ್ದು. ಪವಿತ್ರ ಅಂತ ಹೇಳಿದರೆ ಶುಭ್ರವಾಗಿ ಇರುವಂತಹದ್ದು, ಶುದ್ಧವಾಗಿ ಇರತಕ್ಕಂಥದ್ದು ಅಂತ. ಅದರಲ್ಲಿ ವಿಶೇಷವಾಗಿ ಈ ಬೆರಳಿದೆ ಅಲ್ವಾ, ಕಿರಬೆರಳಿಗಿಂತ ಮೇಲಿನದಾದಂಥ ಬೆರಳು, ಇದನ್ನು ಪವಿತ್ರ ಬೆರಳು ಅಂತ ಹೇಳುವುದಾಗಿಯೂ ಕೂಡ ಕರಿತೇವೆ, ಅಥವಾ ಉಂಗುರದ ಬೆರಳು ಅಂತ ಹೇಳುವುದಾಗಿ ಕರಿತೇವೆ. ನಮ್ಮ ಕೈಗಳಿಗೆ ಐದು ಐದು ಹತ್ತು ಬೆರಳುಗಳಿದ್ದರೂ ಕೂಡ ಅದರಲ್ಲಿ ಈ ಬೆರಳಿಗೆ ತುಂಬಾ ಮಹತ್ವ ಹೇಳ್ತಕ್ಕಂಥದ್ದು ಇದೆ. ಪವಿತ್ರವನ್ನು ಹಾಕ್ಕೊಳ್ಳುವಂಥದ್ದು ಇದಕ್ಕೆ ಯಾವುದೇ ಒಂದು ಕರ್ಮಾಂಗದಲ್ಲಿ ನಾವು ಪಾಲ್ಗೊಳ್ಬೇಕಾದ್ರೆ ಈ ರೀತಿಯಾದಂತಹ ದರ್ಬೆಯನ್ನು ತೆಗೆದುಕೊಂಡು ಪವಿತ್ರ ಗಂಟು ಅಂತ ಹೇಳುವುದನ್ನು ಮಾಡ್ತೇವೆ. ಮಾಡಿದಾಗ ಈ ಗಂಟನ್ನು ನೀವು ಒಮ್ಮೆ ನೋಡಬಹುದು. ಹಾವು ಸುತ್ತ ಹಾಕಿದರೆ ಯಾವ ರೀತಿಯಲ್ಲಿ ಇರ್ತದೆ, ಅಥವಾ ಒಂದು ಉದಾಹರಣೆಗೆ ಹೇಳಬೇಕು ಆದರೆ ಈಗಿನ ಕಾಲದ ರೀತಿಯಲ್ಲಿ ನಾವು ಎಂಟು ಮಗ್ಗಿಯನ್ನು ಬರಿತೇವಲ್ವ, ಆ ರೀತಿಯಲ್ಲೇ ಹೆಚ್ಚು ಕಡಿಮೆಯಾಗಿ ಕಂಡು ಬರ್ತದೆ. ಇದು ಪವಿತ್ರ ಗಂಟು ಅಂತ ಹೇಳೋದಾಗಿ ಕರೀತಕ್ಕಂಥದ್ದು. ಈ ಪವಿತ್ರ ಗಂಟನ್ನು ಹಾಕಿ ಅನಂತರದಲ್ಲಿ ಈ ರೀತಿಯಲ್ಲಿ ಆ ಬೆರಳಿಗೆ ಸಿಕ್ಕಿಸ್ಕೊಂಡಾಗ ಇದು ಪವಿತ್ರ ಹೇಳ್ತಕ್ಕಂಥದ್ದನ್ನು ಆಗಿರುತ್ತೆ. ಹಾಗಿರುವುದರಿಂದಾಗಿ ಇದನ್ನು ನಾವು ಕರ್ಮಾಂಗದಲ್ಲಿ ಬಳಸುವುದರಿಂದ ಮತ್ತು ಇದೇ ಬೆರಳಿಗೆ, ಹಾಗಾದರೆ ಬಾಕಿ ಬೆರಳಿಗೆ ಹಾಕ್ಕೊಳ್ಬೋದಲ್ಲ, ಇಲ್ಲ, ಈ ಬೆರಳಿಗೆ ಹಾಕೊಳ್ಳೋದ್ರಿಂದ ಮಹತ್ವತೆ ಹೇಳ್ತಕ್ಕಂಥದ್ದು ಜಾಸ್ತಿ ಆಗ್ತಕ್ಕಂಥದ್ದು. ಏನು ಮಹತ್ವತೆ ಉಂಟಾಗ್ತದೆ ಅಂತ ನಾವು ವಿಚಾರವನ್ನು ಮಾಡಿದಾಗ ಎಲ್ಲವುದಕ್ಕಿಂತನೂ ಸ್ಪರ್ಶ ಜ್ಞಾನ ಹೇಳ್ತಕ್ಕಂಥದ್ದು ತುಂಬಾ ಮುಖ್ಯ. ಎಲ್ಲ ಭಾಗಗಳಿಗೂ ಕೂಡ ಸ್ಪರ್ಶ ಜ್ಞಾನ ಇರ್ತದೆ. ಅದರಲ್ಲಿ ಈ ಬೆರಳಿಗೆ ಸ್ವಲ್ಪ ಜಾಸ್ತಿ ಆದಂಥ ಪ್ರಶ್ ಸ್ಪರ್ಶ ಜ್ಞಾನ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಸೀದಾ ಮಿದುಳಿಗೆ, ಆನಂತರದಲ್ಲಿ ಹೃದಯ ಭಾಗಕ್ಕೆ ಇದರ ನರ ಹೇಳ್ತಕ್ಕಂತಹದ್ದು ಇರ್ತದೆ, ಒಂದು ಸಣ್ಣದಾದಂತಹದ್ದು. ಮಿಕ್ಕಿದ್ದಕ್ಕೂ ಕೂಡ ಇರ್ತಕ್ಕಂಥದ್ದೇ, ಆದರೆ ಎಲ್ಲವುದಕ್ಕಿಂತನೂ ಸ್ವಲ್ಪ ಸ್ಪೀಡಾಗಿಯೂ ಮತ್ತು ಅತಿಯಾಗಿ ಇರುವಂಥದ್ದು ಈ ನರಕ್ಕೆ ಸ್ಪರ್ಶ ಜ್ಞಾನ ಹೇಳ್ತಕ್ಕಂಥದ್ದು. ಇದಕ್ಕೆ ನಾವು ಆ ರೀತಿಯಾದಂತಹ ಒಂದು ಪವಿತ್ರ ಹೇಳ್ತಕ್ಕಂಥದ್ದನ್ನು ದರ್ಭೆಮುಖೇನವಾಗಿ ನಾವು ಹಾಕ್ಕೊಂಡು ಕರ್ಮಾಂಗದಲ್ಲಿ ಕೂತಂತಹ ಸಮಯದಲ್ಲಿ ನಮಗೆ ಸ್ಪರ್ಶ ಜ್ಞಾನ ಹೇಳ್ತಕ್ಕಂಥ ಜಾಗೃತಿ ಆಗ್ತದೆ. ಜೊತೆಯಲ್ಲಿ ಮನಸ್ಸಿನ ಏಕಾಗ್ರತೆ ಹೇಳ್ತಕ್ಕಂಥದ್ದು ಜಾಸ್ತಿ ಆಗ್ತಾ ಬರ್ತದೆ. ಮನಸ್ಸು ಚಂಚಲವಾಗಿ ಓಡ್ತಾ ಇರ್ತಕ್ಕಂಥದ್ದು, ಓಡುವ ಕುದುರೆಯನ್ನು ಕಟ್ಟುವರಾರು ಅಂತ ಹೇಳುವುದಾಗಿ ಇದೆ ಅಲ್ವಾ? ಆದರೆ ನಾವು ಆ ರೀತಿಯಲ್ಲಿ ಅದಕ್ಕೆ ಹಾಕ್ಕೊಂಡಾಗ ಆ ಒಂದು ಏಕಾಗ್ರತೆ ಹೇಳ್ತಕ್ಕಂಥದ್ದು ನಮ್ಮಲ್ಲಿ ಜಾಗೃತ ಅವಸ್ಥೆಗೆ ಬರ್ತಕ್ಕಂಥದ್ದು, ಓಡುವ ಕುದುರೆಯನ್ನು ಸ್ವಲ್ಪ ಮಟ್ಟಿನಲ್ಲಿ ಶಮನವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗತಕ್ಕಂಥದ್ದು. ಜೊತೆಯಲ್ಲಿ ನಮ್ಮಲ್ಲಿ ಒಂದು ಇಮ್ಯುನಿಟಿ ಪವರ್ ಹೇಳುವಂಥದ್ದು ಕೂಡ ಜಾಸ್ತಿ ಆಗ್ತಕ್ಕಂತಹ ಕ್ರಿಯೆ ಇದರಿಂದಾಗಿ ಉಂಟಾಗ್ತದೆ. ಮತ್ತು ಅಪ್ಸರೆಯರೆಲ್ಲ ಬಂದು ಏನು ಕರ್ಮಾಂಗಗಳನ್ನು ಭಂಗ ಮಾಡ್ತಾರೆ ಅಥವಾ ಒಂದು ಅನುಷ್ಠಾನಾದಿಗಳನ್ನು ಭಂಗ ಮಾಡ್ತಾರೆ ಅಂತ ಹೇಳೋದಾಗಿ ಇದೆ ಅಲ್ವಾ? ಆ ರೀತಿಯಾದಂಥ ದುಷ್ಟಶಕ್ತಿಗಳ ಪ್ರಭಾವ ಯಾವುದೂ ಕೂಡ ಆಗದೇ ಇದ್ದಂತಹ ನಿಟ್ಟಿನಲ್ಲಿ ತಡಿತಕ್ಕಂಥದ್ದು. ಜೊತೆಯಲ್ಲಿ ಏನು ಕರ್ಮಾಂಗದ ಅಧಿಪತಿ ಅಂತ ಹೇಳಿದರೆ ಯಜಮಾನ ಅಂತ ಕರಿತೇವೆ. ಆ ಯಜಮಾನ ಸರಿಯಾಗಿ ಇರಬೇಕು, ಅವನಿಗೆ ಭಕ್ತಿ ಶ್ರದ್ಧೆ ಭಾವಗಳು ಬರಬೇಕು, ಜೊತೆಯಲ್ಲಿ ಅವನ ಮನಸ್ಸು ವಿಚಲಿತವಾಗಬಾರದು, ಸಂಪೂರ್ಣವಾದಂತಹ ಫಲ ಹೇಳ್ತಕ್ಕಂಥದ್ದು ಸಿಗಬೇಕು ಅಂತ ಹೇಳುವಂತಹ ಸಲುವಾಗಿ ಆ ರೀತಿಯಲ್ಲಿ ಮಾಡುತ್ತೇವೆ. ಮಾಡೋದ್ರಿಂದಾಗಿ ಆತನ ಮಿದುಳಿನಲ್ಲಿ ಆ ರೀತಿಯಾದಂತಹ ಜಾಗೃತ ಅವಸ್ಥೆಗೆ ಬಂದು ಆತನಿಗೆ ಆ ಒಂದು ಸಮಯದಲ್ಲಿ ಈ ರೀತಿಯಾದಂಥ ಬೇಡದೇ ಇರುವಂತಹ ವಿಚಾರಗಳು ಯಾವುವೂ ಕೂಡ ಮನಸ್ಸಿಗೆ ಬಾರದೇ ಇದ್ದಂತೆ ರಕ್ಷಣೆಯನ್ನು ಕೊಟ್ಟು ಕರ್ಮಾಂಗ ಹೇಳ್ತಕ್ಕಂಥದ್ದು ಯಶಸ್ಸನ್ನು ಕೊಡುವಂತೆ ಮಾಡ್ತದೆ. ಮತ್ತು ಅಷ್ಟೇ ಅಲ್ಲದೆ ಪವಿತ್ರ ಸದಾ ಕಾಲವೂ ಕೂಡ ಪವಿತ್ರತೆಯನ್ನು ಕಾದುಕೊಳ್ಳುತ್ತೆ. ಮತ್ತು ಆ ರೀತಿಯಾದಂತಹ ಪವಿತ್ರವಾದಂತಹ ಗಂಟು ತುಂಬಾ ಇನ್ನೂ ಮಹತ್ವವನ್ನು ಹೊಂದಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನೂ ಹೆಚ್ಚಿನದಾದಂತಹ ವಿಚಾರಗಳ ಬಗ್ಗೆ ಮಾತಾಡೋಣ.